ನಮಸ್ತೆ ಗೆಳೆಯರೇ, welcome to Blank Paper Studio. ನಾನು ನಿಮ್ಮ ಮನೋಜ್. ಈ ಎಪಿಸೋಡ್ನಲ್ಲಿ ನಾನು ರಿವ್ಯೂ ಮಾಡ್ತಾ ಇರುವಂಥ ಸಿನಿಮಾ ಕಿರಣ್ ರಾವ್ ಅವರ ನಿರ್ದೇಶನದಲ್ಲಿ ಸ್ಪರ್ಶ್ ಶ್ರೀವಾಸ್ತವ್, ನಿತಾನ್ಶಿ ಗೋಯಲ್, ಪ್ರತಿಭಾ ರಂತ, ರವಿ ಕಿಶನ್ ಇನ್ನೂ ಹಲವರು ನಟಿಸಿ ಈಗ ನೆಟ್ಫ್ಲಿಕ್ಸ್ನಲ್ಲಿ ಸ್ಟ್ರೀಮಿಂಗ್ ಆಗ್ತಾ ಇರುವಂತಹ ಹಿಂದಿ ಸಿನಿಮಾ LAAPATAA LADIES. ಇನ್ನು ಈ ಸಿನಿಮಾದ ಕಥೆ ಏನು ಅಂತ ಸಿಂಪಲ್ ಆಗಿ ಹೇಳೋದಾದರೆ, ಈ ಸಿನಿಮಾದ ಟೈಮ್ ಲೈನ್ 2001ನಲ್ಲಿ ನಡೆಯೋ ಥರ ಕಥೆನ ಸೆಟ್ ಮಾಡ್ಕೊಂಡಿದ್ದಾರೆ. ಸಿನಿಮಾದಲ್ಲಿ ಮುಖ್ಯ ಪಾತ್ರಧಾರಿಯಾಗಿ ಸ್ಪರ್ಶ್ ಶ್ರೀವಾಸ್ತವ್, ಹೆಸರು ದೀಪಕ್. ಓಪನಿಂಗ್ ದೃಶ್ಯದಲ್ಲೇ ಈತನಿಗೆ ಮದುವೆ ಆಗುತ್ತೆ. ತನ್ನ ಹೆಂಡತಿನ ತನ್ನ ಮನೆಗೆ ಕರ್ಕೊಂಡು ಬರ್ತಿರ್ತಾನೆ. ಅಲ್ಲಿನ ಪದ್ಧತಿ ಹೇಗಿರುತ್ತೆ ಅಂತ ಹೇಳಿದ್ರೆ, ಮದುವೆ ಆಗೋ ಹೆಣ್ಮಗು ಏನಿರ್ತಾಳೆ, ಮದುವೆ ಆದ ನಂತರ ತನ್ನ ಮನೆ ಬಿಡುವಾಗ ಮುಖವನ್ನು ಮುಚ್ಕೋಬೇಕು ಗಂಡನ ಮನೆ ರೀಚ್ ಆಗೋವರೆಗೂ. ಹೆಂಡತಿ ಊರಿಂದ ಇನ್ನೊಂದು ಊರಿಗೆ ಸ್ಕೂಟರ್ನಲ್ಲಿ, ಇನ್ನೊಂದು ಊರಿಂದ ಮತ್ತೊಂದು ಊರಿಗೆ ಬಸ್ಸಿನಲ್ಲಿ, ಮತ್ತೊಂದು ಊರಿಂದ ತನ್ನ ಊರಿಗೆ ಹೋಗಲಿಕ್ಕೆ ಟ್ರೈನನ್ನು ಹತ್ತಾರೆ. ಇವರು ಹತ್ತುವಂಥ ಟ್ರೈನ್ನಲ್ಲಿ ಅದೇ ಬೋಗಿಯಲ್ಲಿ ಇನ್ನೂ ಎರಡು ಜನ, ಅಂದರೆ ಇನ್ನೂ ಎರಡು ಜೋಡಿಗಳು ಮದುವೆ ಆಗಿ ಆ ಬೋಗಿಯಲ್ಲಿ ಇರ್ತಾರೆ. ಆ ಬೋಗಿನಲ್ಲಿ ಇನ್ನೂ ಎರಡು ಜೋಡಿಗಳು ಏನಿರ್ತಾರೆ, ಅಂದರೆ ಮದುವೆ ಆದಂತಹ ಎರಡು ಜೋಡಿಗಳಲ್ಲಿ ಇಬ್ಬರು ಹೆಣ್ಮಕ್ಳು ಏನಿರ್ತಾರೆ, ಅವರು ಕೂಡ ದೀಪಕ್ನ ಹೆಂಡತಿ ಥರಾನೇ ಡ್ರೆಸ್ ಮಾಡ್ಕೊಂಡಿರ್ತಾರೆ. ಅಂದರೆ ಅದೇ ಕಲರ್ನಲ್ಲಿ ಅದೇ ತರಹ ಡ್ರೆಸ್ ಮಾಡ್ಕೊಂಡಿರ್ತಾರೆ. ತನ್ನ ಮುಖ ಕೂಡ ಅವರು ಮುಚ್ಕೊಂಡಿರ್ತಾರೆ. ಇವರ ಊರು ಬರುವಂಥದ್ದು ಮಿಡ್ ನೈಟು 2 ಗಂಟೆಗೆ ಬರುತ್ತೆ. ಅಲ್ಲಿ ನಿಲ್ಲಿಸೋ ಟೈಮು ಬರೀ 2 ನಿಮಿಷ. ಅಂದರೆ 2 ನಿಮಿಷದಲ್ಲಿ ಇವರು ಇಳ್ಕೊಬೇಕು. ಅರ್ಜೆಂಟ್ ಅರ್ಜೆಂಟಾಗಿ ಮಲಗಿದಂಥ ಹೆಂಡತಿಯನ್ನು ಎಬ್ಬರಿಸಿ ದೀಪಕ್ಕು ಆ ಸ್ಟೇಷನ್ನಿಂದ ಇಳ್ಕೊತಾನೆ. ಇಳ್ಕೊಂಡು ಫುಲ್ ಸಂಭ್ರಮದಿಂದ ಮನೆಗೆ ಬರ್ತಾನೆ. ಮನೆಗೆ ಬಂದಂಥವ್ರು ಇವ್ರನ್ನ ಬರ ಮಾಡ್ಕೊತಾರೆ ತುಂಬ ಖುಷಿಯಿಂದ. ಆರ್ತಿನ ಎತ್ಕೊಂಡು ಬರುವಂಥ ತಾಯಿ ಮುಖ ತೋರ್ಸಮ್ಮ, ಆರ್ತಿ ಬೆಳಗಬೇಕು ಅಂತ ಹೇಳ್ತಾಳೆ. ಅದಾದ ನಂತರ ಇವಳು ತನ್ನ ಮುಖನ ತೋರಿಸ್ತಾಳೆ. ಅದಾದ ನಂತರ ಎಲ್ರಿಗೂ ಶಾಕ್ ಆಗುತ್ತೆ. ಕಾರಣ, ತಾನು ಮದುವೆ ಮಾಡ್ಕೊಂಡು ಬಂದಂತಹ ಹುಡುಗಿ ಅವಳಾಗಿರಲ್ಲ, ಬದಲಾಗಿ ಆ ಟ್ರೈನಲ್ಲಿ ಇದ್ದಂತಹ ಇನ್ನೊಂದು ಹುಡುಗಿನ ತನ್ನ ಜೊತೆಯಲ್ಲಿ ಕರ್ಕೊಂಡ್ಬಂದಿರ್ತಾನೆ. ಇದಾದ ನಂತರ ಈ ಕಥೆಯಲ್ಲಿ ಏನಾಯಿತು, ಮದುವೆ ಆದ ಹುಡುಗಿ ಸಿಗ್ತಾಳ, ಇವಳು ಬಂದಿದ್ದು ಯಾಕೆ, ಇವಳು ಬೇಕು ಅಂತಾನೆ ಬಂದ್ಲ, ಇದೆಲ್ಲದಕ್ಕೂ ಉತ್ತರ ಸಿಗಬೇಕು ಅಂತ ಹೇಳಿದ್ರೆ ನೀವು ಈ ಸಿನಿಮಾನ ಖಂಡಿತ ನೋಡಲೇಬೇಕು. ಈ ಸಿನಿಮಾದಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಈ ಸಿನಿಮಾದ ರೈಟಿಂಗು. ಹೌದು, ಇದೊಂದು ಡಾರ್ಕ್ ಕಾಮಿಡಿ ಜಾನ್ರ. ಆದರೆ ಡಾರ್ಕ್ ಕಾಮಿಡಿ ಮೇಲೆ ಮಾತ್ರ ಫೋಕಸ್ ಮಾಡದೆ ಅದ್ರ ಜೊತೆಗೆ ಅಲ್ಲಲ್ಲಿ ಎಮೋಷನ್ನ ಕೂಡ ಇವರು ಇಂಪ್ಲಿಮೆಂಟ್ ಮಾಡಿರೋದು ಸಿನಿಮಾಗೆ ತುಂಬಾ ವರ್ಕೌಟ್ ಆಗಿದೆ. ಪರ್ಸ್ನಲಿ ಇದು ನನಗೆ ತುಂಬ ಇಷ್ಟ ಆಯಿತು. ಈ ಸಿನಿಮಾದ ಕತೆ ಏನು ನಡೆಯುತ್ತೆ, ಅದು UP ಬಿಹಾರ್ನ ಹಳ್ಳಿಗಳಲ್ಲಿ ನಡೆಯುತ್ತೆ. ಇವರು ಆ ಒಂದು ಜಿಯೋಗ್ರಫಿ ಏನಿದೆ ಅದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅಲ್ಲಿನ ಜನಜೀವನ, ಅಲ್ಲಿಯ ಏನು ಸಂಸ್ಕೃತಿ ಏನಿದೆ, ಅಲ್ಲಿಯ ಆಚಾರ ವಿಚಾರಗಳೇನಿದೆ ಮತ್ತು ಅಲ್ಲಿಯ ರಾಜಕೀಯ ವ್ಯವಸ್ಥೆ ಏನಿದೆ, ಇವೆಲ್ಲವನ್ನು ತುಂಬ ಹಾಸ್ಯಾಸ್ಪದವಾಗಿ ತೋರಿಸಿರೋದು ಈ ಸಿನಿಮಾಗೆ ತುಂಬಾ ಪ್ಲಸ್ ಪಾಯಿಂಟ್ ಆಗಿದೆ. ಗಂಡನ ಹೆಸರು ಹೇಳೋದಕ್ಕೆ ಭಯಪಡುವಂತಹ ಆ ಮಹಿಳೆಯರ ಮೂಢನಂಬಿಕೆ, ಪೊಲೀಸ್ ಸ್ಟೇಷನ್ಗೆ ಬರೋದಕ್ಕೆ ಭಯಪಡುವಂತಹ ಆ ಹುಡುಗಿಯ ಇನ್ನೋಸೆನ್ಸು, ಹಾಗೆ ಈ ವಿಷಯವನ್ನು ರಾಜಕೀಯವಾಗಿ ಬಳಸ್ಕೊಳ್ಳುವಂತಹ ಆ ರಾಜಕಾರಣಿಯ ಸೆಲ್ಫಿಶ್ನೆಸ್ಸು, ಸದಾ ಜಾಗ್ತೇ ರಹೋ ಅನ್ನುವಂತಹ ಆ ತಾತನ ಒಂದು ಆ ಕ್ಯಾರೆಕ್ಟರು, ಇವೆಲ್ಲವನ್ನ ರೈಟಿಂಗ್ನಲ್ಲಿ ತುಂಬ ಚೆನ್ನಾಗಿ ತಗೊಬಂದು ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಅದು ತುಂಬ ಚೆನ್ನಾಗಿ ವರ್ಕೌಟ್ ಕೂಡ ಆಗಿದೆ. ಪರ್ಸ್ನಲಿ ಇದು ನನಗೆ ತುಂಬ ಇಷ್ಟ ಆಯಿತು. ಇನ್ನು ಪರ್ಫಾರ್ಮೆನ್ಸಸ್ ಬಗ್ಗೆ ಮಾತಾಡೋದಾದರೆ, ಸ್ಪರ್ಶ್ ಶ್ರೀವಾಸ್ತವ್ ಅವರು, ನಿತಾನ್ಶಿ ಗೋಯಲ್ ಅವರು, ಪ್ರತಿಭಾ ರಂತಾ ಅವರು, ರವಿ ಕಿಶನ್ ಅವರು ಎಲ್ಲರೂ ತಮಗೆ ಕೊಟ್ಟಂತಹ ಪಾತ್ರಗಳನ್ನ ಅದ್ಭುತವಾಗಿ ನಿಭಾಯಿಸಿದ್ದಾರೆ. ಕೊನೆಯಲ್ಲಿ ನಮಗೆ ಮನಸ್ಸಲ್ಲಿ ಉಳಿಯುವಂತಹ ಪಾತ್ರ ರವಿ ಕಿಶನ್ ಹಾಗೆ ನಿತಾನ್ಶಿ ಗೋಯಲ್ ಅವ್ರದ್ದು. ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ ಕ್ಯಾರೆಕ್ಟರ್ಗೆ ತುಂಬಾ ಇಂಪಾರ್ಟೆನ್ಸ್ ಇತ್ತು. ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗುತ್ತೆ, ನೀವು ನೋಡಿ ಹೇಳಿ. ಹಾಗೆ ಈ ಸಿನಿಮಾಗೆ ಅಲ್ಲಿಗೆ ಅಂದರೆ UP ಬಿಹಾರ್ನಲ್ಲಿ ಮಾತಾಡ್ತುವಂತಹ ಹಿಂದಿ ಏನಿದೆ, ಅಂದರೆ ಭೋಜ್ಪುರಿ ಮಿಶ್ರಿತ ಹಿಂದಿ ಏನಿದೆ, ಆ ಸ್ಲ್ಯಾಂಗನ್ನು ತುಂಬ ಚೆನ್ನಾಗಿ ಈ ಸಿನಿಮಾದಲ್ಲಿ ಬಳಸ್ಕೊಂಡಿದ್ದಾರೆ. ಅದು ಕೂಡ ಈ ಸಿನಿಮಾಗೆ ಪ್ಲಸ್ ಪಾಯಿಂಟ್ ಆಗಿದೆ. ಇನ್ನು ಟೆಕ್ನಿಕಲ್ ವಿಷಯದಲ್ಲಿ ಈ ಸಿನಿಮಾಗೆ ಏನು ಬೇಕಿತ್ತು ಅದನ್ನು ಎಲ್ಲ ಒಂದು ವಿಭಾಗದಲ್ಲೂ ನೀಟಾಗಿ ಮಾಡ್ಕೊಂಡಿದ್ದಾರೆ. ಅದು ಸಿನಿಮಾಟೋಗ್ರಫಿ ಆಗಿರ್ಬೋದು, ರೀ ರೆಕಾರ್ಡಿಂಗ್ ಆಗಿರ್ಬೋದು, ಹಾಗೆ ಮ್ಯೂಸಿಕ್ ಆಗಿರ್ಬೋದು, ಹಾಗೆ ಎಡಿಟಿಂಗ್ ಆಗಿರ್ಬೋದು, ಎಲ್ಲ ವಿಭಾಗದಲ್ಲೂ ಅಚ್ಚುಕಟ್ಟಾದ ಕೆಲಸ ಈ ಸಿನಿಮಾದಲ್ಲಿತ್ತು. ಇನ್ನು ಈ ಸಿನಿಮಾದಲ್ಲಿ ಏನು ಬೆಟರ್ ಆಗ್ಬೋದಿತ್ತು ಅಂತ ಹೇಳಿದ್ರೆ, ಈ ಸಿನಿಮಾದ ಕಥೆನೇ ಒಂದು ಕಾಂಪ್ಲಿಕೇಟೆಡ್ ಕತೆ. ಇದನ್ನು ಹೇಳುವಾಗ ತುಂಬ ಕನ್ವಿನ್ಸಿಂಗ್ ಆಗಿ ಹೇಳಬೇಕು. ಇವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಕನ್ವಿನ್ಸಿಂಗ್ ಆಗಿ ಹೇಳೋಕ್ಕಾಗದೆ ಕೆಲವೊಂದು ಕಡೆ ಸಿನಿಮಾ ಲಿಬರ್ಟಿನ ಜಾಸ್ತಿ ತಗೊಂಡ್ಬಿಟ್ಟಿದ್ದಾರೆ. ಅಂದರೆ ಪ್ಲೇಯನ್ನು ಬರೆಯುವಾಗಲೇ ಇವರಿಗೆ ಯೋಚನೆ ಮಾಡೋಕ್ಕಾಗದೆ ಕೆಲವೊಂದು ಜಾಗಗಳಲ್ಲಿ ಪ್ಲೇನ ತುಂಬಾ ಈಸಿಯಾಗಿ ಬರ್ಕೊಂಡ್ಬಿಟ್ಟಿದ್ದಾರೆ. ಆ ಒಂದು ಜಾಗಗಳು ಇನ್ನೂ ಬೆಟರ್ ಆಗಿ ಮಾಡಿದಿದ್ರೆ ಈ ಸಿನಿಮಾ ಇನ್ನೂ ಒಂದು ಜಾಸ್ತಿ ಆದ ಇಂಪ್ಯಾಕ್ಟ್ನ ಕೊಡ್ತಿತ್ತು ಅಂತ ನನಗನ್ನಿಸ್ತು. ಒಟ್ಟಾರೆ ಒಂದು ಫ್ಯಾಮಿಲಿ ಸಮೇತ ಕುಳಿತು ನೋಡುವಂತಹ ಒಂದು ಒಳ್ಳೆ ಸಿನಿಮಾ ಅಂತೂ ಖಂಡಿತ ಹೌದು. BLANK PAPER ಕಡೆ ವತಿಯಿಂದ ಈ ಸಿನಿಮಾಗೆ ಕೊಡ್ತಾ ಇರೋಂಥ ರೇಟಿಂಗ್ 7 ಔಟ್ ಆಫ್ 10. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಒಂದು ವೇಳೆ ಈ ಸಿನಿಮಾ ನೀವು ನೋಡಿದ್ದೇ ಆದರೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಹಾಗೆ ಮರೀದೇನೆ ನನ್ನ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸಿನಿಮಾದ ರಿವ್ಯೂ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.